ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಕುಂಭರಾಶಿಯವರಿಗೆ ಏನು ಈ ಈ ವರ್ಷದಲ್ಲಿ ಏನು ಬದಲಾವಣೆಗಳು ಬರ್ತಾ ಇರುವಂಥದ್ದು ಮತ್ತು ಯಾವ ದೇವರ ಪ್ರಾರ್ಥನೆಯಿಂದ ತುಂಬ ಹೆಚ್ಚಿನ ಮಟ್ಟಿಗೆ ಯಶಸ್ಸು ಸಿಗ್ತಾ ಇರುವಂಥದ್ದು, ಏಂಜಲ್ ಕಡೆಯಿಂದ ಕೂಡ ಏನು ಗೈಡೆನ್ಸ್ ಇದೆ ಅಂತ ನೋಡೋಣಂತೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಯಾವ ದೇವರ ಪ್ರಾರ್ಥನೆಯಿಂದ ಕುಂಭರಾಶಿಯವರಿಗೆ ಹೆಚ್ಚಿನ ಲಾಭ ಸಿಗ್ತಾ ಇರುವಂಥದ್ದು ನೋಡೋಣ. ಕುಂಭರಾಶಿಯವರಿಗೆ ವಿಷ್ಣುವಿನ ಆರಾಧನೆ ಮಾಡುವುದರಿಂದ, ಸರಸ್ವತಿ ಮಾತೆಯ ಆರಾಧನೆ ಮಾಡುವುದರಿಂದ, ಗರುಡನ ಆರಾಧನೆ ಮಾಡುವುದರಿಂದ ಮತ್ತು ಕೂರ್ಮ ದೇವರ ಆದ ಆರಾಧನೆ ಮಾಡೋದ್ರಿಂದ, ಸರಸ್ವತಿ ಮಾತೆಯ ಆರಾಧನೆ ಮಾಡುವುದರಿಂದ ನಿಮ್ಮ ಜೀವನಕ್ಕೆ ಒಂದಿಷ್ಟು ಸಮಸ್ಯೆಗಳಿಂದ ಆಗಿರ್ಬೋದು, ಜವಾಬ್ದಾರಿಗಳಿರ್ಬೋದು, ಅದೆಲ್ಲದರಿಂದನೂ ಕೂಡ ಮುಕ್ತಿಗಳು ಸಿಗೋದ್ರಲ್ಲಿ ಇದೆ. ಹೆಚ್ಚಿನ ಕಲಿಯೋದ್ರ ಕಡೆ ಈ ವರ್ಷ ಹೆಚ್ಚಿನ ಗಮನನ ಕೊಡ್ತೀರಾ ನೀವು. ಏನು ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಯೂನಿವರ್ಸ್ ಸಪೋರ್ಟ್ ನಿಮಗೆ ಸಿಗುತ್ತೆ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮಿಂದ ಕೆಲವ್ರಿಗೆ ಹೆಲ್ಪ್ ಆಗೋದ್ರಲ್ಲಿ ಇದೆ. ಫೈನಾನ್ಷಿಯಲಿನೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ನಿಲ್ತೀರಾ. ಎಲ್ಲೋ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ತುಂಬ ಯಶಸ್ಸಿನ ಮಾರ್ಗ ಈ ವರ್ಷ ನಿಮಗೆ ಇರುತ್ತೆ. ಎಲ್ಲ ದೇವರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ಸಕ್ಸಸ್ ಸಿಗೋದ್ರಲ್ಲಿ ಇದೆ. ವಿಷ್ಣು ದೇವರ ಆರಾಧನೆಯಿಂದ, ವಿಷ್ಣುವಿನ ಪ್ರಾರ್ಥನೆ ಮಾಡೋದ್ರಿಂದ ಒಂದು ಒಳ್ಳೆ ರೀತಿಯ ನಿಮ್ಮ ಜೀವನಕ್ಕೆ ಬದಲಾವಣೆಗಳು ಆಗೋದ್ರಲ್ಲಿ ಇದೆ. ಮತ್ತು ಮದುವೆ ಕೂಡ ಆಗೋದ್ರಲ್ಲಿ ಇದೆ. ಮ್ಯಾರೇಜ್ ಕೂಡ ಪ್ರಪೋಸ್ ಬರುವಂಥದ್ದು ಇಲ್ಲಿ ಇರು ಇದೆ. ಮತ್ತು ಸಕ್ಸಸ್ ಕೂಡ ಬರ್ತಾ ಇರುವಂಥದ್ದು. ಅಂದರೆ ಒಂದು ಜಾಬ್ ವಿಚಾರ ಆಗಿರ್ಬೋದು, ಫೈನಾನ್ಷಿಯಲಿ ವಿಚಾರವಾಗಿ ಮತ್ತು ಮದುವೆ ವಿಚಾರವಾಗಿ ಯಾರೆಲ್ಲ ಸಫರ್ ಮಾಡ್ತಾ ಇದ್ದೀರಾ ಅವರಿಗೆ ಒಂದು ಈ ವರ್ಷದಲ್ಲಿ ಒಂದು ಒಳ್ಳೆಯ ರೀತಿಯ ಬದಲಾವಣೆಗಳು ಆಗ್ತಾ ಇರುವಂಥದ್ದು. ದೇವ್ರ ಕಡೆ ಎಲ್ಲೋ ದೇವರ ವಿಚಾರವಾಗಿ ವರ್ಲ್ಡ್ ಟ್ರಿಪ್ ಹೋಗುವಂಥದ್ದು ಇದೆ. ಪ್ರಯಾಣ ಕೂಡ ಮಾಡ್ತೀರ ದೇವರ ವಿಚಾರವಾಗಿ. ಒಂದು ಅಂದರೆ ವಿದ್ಯಾಭ್ಯಾಸ ಮಾಡೋದಕ್ಕಾಗೋಸ್ಕರ ಆಗಿರ್ಬೋದು, ಒಂದು ಕಲಿಯೋದಕ್ಕೋಸ್ಕರ ದೂರ ಪ್ರಯಾಣಗಳನ್ನು ಮಾಡ್ತೀರಾ ನೀವು ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಹೆಚ್ಚಿನ ಮಟ್ಟಿಗೆ ಸರಸ್ವತಿ ಮಾತೆಯಿಂದ ಒಂದು ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಅವರ ಪ್ರಾರ್ಥನೆನ ಮಾಡ್ಕೊಳ್ಳಿ. ಏನೇ ಸಮಸ್ಯೆಗಳಿದ್ರೂ ಕೂಡ ಒಂದು ಕಲಿಯುವ ವಿಚಾರದಲ್ಲಿ ಒಂದು ಕಾನ್ಸಂಟ್ರೇಷನ್ ಬರೋದ್ರಲ್ಲಿ ಇದೆ. ಒಳ್ಳೆ ಮಾತುಗಳನ್ನು ಆಡಿ ಒಳ್ಳೆಯದನ್ನು ಕಲೀರಿ ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಏನೋ ಸ್ಪಿರಿಚುವಲಿ ಕಡೆ ಹೆಚ್ಚು ನಿಮಗೆ ಆಧ್ಯಾತ್ಮಿಕದ ಕಡೆ ಮತ್ತು ಸ್ಪಿರಿಚುವಲಿ ಕಡೆ ಹೆಚ್ಚು ಒಂದು ಹೆಚ್ಚು ಆಸಕ್ತಿಗಳು ಬರುವಂಥದ್ದು, ಅವ್ರ ಮೇಲೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು ಇದೆ. ತುಂಬ ಯಶಸ್ಸು ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಇರುವಂಥದ್ದು. ಏನೋ ಕಲಿಯೋದಕ್ಕೋಸ್ಕರ ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ ನೀವು, ಔಟ್ಸೈಡ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಶಸ್ಸು ಕೂಡ ಸಿಗುತ್ತೆ. ಕೆಲವರಿಗೆ ಇಲ್ಲಿ ಫೈನಾನ್ಷಿಯಲಿ ಒಂದು ಸ್ವಲ್ಪ ನಿಧಾನ ಆಗ್ಬೋದು, ಬಟ್ ಯಾರೋ ಆ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗುತ್ತೆ. ಫೈನಾನ್ಷಿಯಲಿ ಕೂಡ ಸಫರ್ ಸಫರ್ ಮಾಡ್ತಾ ಇರೋರಿಗೆ ಸಪೋರ್ಟ್ ಕೂಡ ಸಿಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಏನು ಬರ್ತಾ ಇದೆ ಅಂತ ನೋಡೋಣ. ಕುಂಭರಾಶಿಯವರಿಗೆ ಕುಂಭರಾಶಿಯವರಿಗೆ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಏನಿದೆ? The Magician ಬಂದಿದ್ದಾರೆ. ಒಂದು will power ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಒಂದು ಪವರನ್ನು ಈ ವರ್ಷದಲ್ಲಿ ಒಂದು ಪವರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನಾಲೆಡ್ಜ್ ಬರುವಂಥದ್ದು ಇದೆ. ಒಂದು ಹೊಸ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಎಲ್ಲವನ್ನು ತಿಳ್ಕೊಳ್ಳುವಂಥ, ಎಲ್ಲವನ್ನು ಜ್ಞಾನವನ್ನು ತಿಳ್ಕೊಳ್ಳುವಂಥ ಶಕ್ತಿ ನಿಮಗೆ ಈ ವರ್ಷದಲ್ಲಿ ಇರುತ್ತೆ. ಎಲ್ಲವನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಇಲ್ಲಿ ಬಂದಿರುವಂಥದ್ದು. ಎಲ್ಲವನ್ನು ಎಲ್ಲವೂ ಕೂಡ ನಿಮಗೆ ಅರ್ಥ ಆಗುತ್ತೆ. ಇನ್ನು ಮುಂದೆ ಒಂದು ಹೊಸದಾಗಿ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಒಂದು ನಿಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಮತ್ತು ಇಲ್ಲಿ ಮೆಜಿಷಿಯನ್ ಕೂಡ ಕೈವಾಡಗಳು ಇದೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ನಿಮ್ಮ ತಾಯಿ ಕಡೆಯಿಂದ ಆಗಿರ್ಬೋದು, ನಿಮ್ಮ ತಾಯಿ ಮಾತನ್ನು ಕೇಳಿ ಮತ್ತು ನೀವು ಏನು ಕಷ್ಟಪಡ್ತಾ ಇದ್ದೀರಾ ಅದಕ್ಕೊಂದು ಒಳ್ಳೆ ಪ್ರತಿಫಲ ಕೂಡ ಸಿಗೋದ್ರಲ್ಲಿ ಇದೆ. ತುಂಬ ಸಕ್ಸಸ್ ಕೂಡ ಇದೆ. ನಿಮ್ಮ ತಾಯಿ ಕಡೆಯಿಂದ ನಿಮಗೆ ಸಕ್ಸಸ್ ಸಿಗ್ಬೋದು.
ಇಲ್ಲ ಒಂದು ನಿಮ್ಮ ಒಂದು ಪ್ಲೆಜ ಸಾರಿ ಪ್ರೆಷರ್ ಏನಿತ್ತು, ಒಂದು ಪ್ಲೆಸರ್ ಏನಿತ್ತು ಅದರಿಂದ ಹೊರಗಡೆ ಬರ್ತಿರೋ ಒಂದು ಪ್ರತಿಫಲಗಳು ಸಿಗ್ತಾ ಇರುವಂಥದ್ದು. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ. ನೀವು ಬೆಳೆದಿರುವಂಥ ಬೆಳೆಗೆ ಒಂದು ಒಳ್ಳೆ ರೀತಿಯ ಒಂದು ಪ್ರತಿಫಲಗಳು ಕೂಡ ಸಿಗ್ತಾ ಇರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಕುಂಭರಾಶಿಯವರು ತುಂಬ ಕಷ್ಟಪಟ್ಟಿದ್ದೀರಾ, ತುಂಬ ಸಫರ್ ಮಾಡಿದ್ದೀರಾ, ತುಂಬ ರಿಸ್ಟ್ರಿಕ್ಷನ್ನ ಇಟ್ಕೊಂಡಿದ್ದೀರಾ ನೀವು. ಮತ್ತು ಒಂದು ನಿಮ್ಮನ್ನು ನೀವು ತುಂಬ ನೆಗೆಟಿವ್ ಆಗಿ ಹೋಗಿರುವಂಥ ವರ್ಷಗಳಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈ ಫೋರಲ್ಲಿ ಒಂದಿಷ್ಟು ಬರೀ ನೆಗೆಟಿವ್ ಆಗಿ ಯೋಚನೆ ಮಾಡಿದ್ದೀರಾ. ದಯವಿಟ್ಟು ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ನಿಮ್ಮನ್ನು ನೀವು ಕಟ್ ಹಾಕೊಂಡಿರ್ಬೋದು. ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ, ನಿಮ್ಮಿಂದ ನೀವು ಹೊರಗಡೆ ಬನ್ನಿ. ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ಮತ್ತು ಅಪಾಯಿಂಟ್ಮೆಂಟ್ ಬಂದಿದೆ, ಟ್ರಾವೆಲಿಂಗ್ ಇದೆ, ಮೂವ್ ಆನ್ ಮಾಡಿ. ಮೂವ್ ಆನ್ ಮಾಡಬೇಕಾಗಿರೋದನ್ನು ಮೂವ್ ಆನ್ ಮಾಡಿ. ಏನು ನಿಮ್ಮ ಜೀವನಕ್ಕೆ ಹೋಗಬೇಕು, ಎತ್ತರವಾಗಿ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದನ್ನು ನೀವು ಸಕ್ಸಸ್ಸನ್ನು ತಗೋತೀರಾ. ಕನ್ಫ್ಯೂಷನ್ಸ್ ಬೇಡ. ಹೋಗುವಂಥ ಕೆಲಸ ಆಗಿರ್ಬೋದು, ತುಂಬ ಸ್ಟ್ರಾಂಗಾಗಿ ನಿಲ್ಲಬೇಕಾಗಿದೆ. ನೀವು ತುಂಬ ಸ್ಟ್ರಾಂಗಾಗಿ ನಿಂತಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ನೀವು ಮಾಡಬೇಕಾಗಿರುವಂಥದ್ದು, ನೀವೆಲ್ಲೋ ಟ್ರಾವೆಲಿಂಗ್ ಮಾಡಬೇಕಾಗಿರುವಂಥದ್ದು ಎಲ್ಲವೂ ಕೂಡ ಆಗುತ್ತೆ. ಆ ಟ್ರಾವೆಲಿಂಗ್ ಮುಗ ಮುಖಾಂತರ ಒಂದು ಒಳ್ಳೆಯ ರೀತಿಯ ಪ್ರತಿಫಲಗಳು ಸಿಗುತ್ತೆ. ಅದನ್ನು ಮೂವ್ ಆನ್ ಮಾಡಿ. ಹೈ ಪ್ರಿಸ್ಟೆನ್ಸ್ ಬಂದಿರೋದ್ರಿಂದ ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ. ಮತ್ತು ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ, ನೀವು ಸ್ಪಿರಿಚುವಲಿ ಫೀಮೇಲ್ ಆಗಿರ್ಬೋದು, ಮತ್ತು ತುಂಬ ಅಡ್ವೈಸ್ ಮಾಡೋರು ಕೂಡ ಇದ್ದೀರಾ. ಹಾಗಾಗಿ ಅದು ಮಾಡೋದ್ರಿಂದ ಮತ್ತು ನೀವು ಓಪನ್ ಆಗಿ ಇರೋದ್ರಿಂದ, ಎಲ್ರಿಗೂ ಓಪನ್ ಆಗಿ ಶೇರ್ ಮಾಡೋದ್ರಿಂದ ಒಂದಿಷ್ಟು ಚಾಲೆಂಜಸನ್ನು ಎದುರಿಸ್ತೀರಾ ಈ ವರ್ಷ. ಓಪನ್ ಆಗಿ ಮಾತಾಡೋದ್ರಿಂದ ಕೂಡ ಒಂದಿಷ್ಟು ಚಾಲೆಂಜಸ್ಸು ಮತ್ತು ಒಂದಿಷ್ಟು ಜಗಳಗಳು, ನಿಮ್ಮ ಫ್ಯಾಮಿಲೀಸ್ ಜಗಳಗಳು ಆಗುವಂಥ ಸಾಧ್ಯತೆ ಇದೆ. ದಯವಿಟ್ಟು ಓಪನ್ ಆಗಿ ಇರೋದಕ್ಕೆ ಹೋಗಬೇಡಿ. ನಿಮಗೆ ಸಮಸ್ಯೆಗಳನ್ನು ಮಾಡಿಕೊಂಡು ಓಪನ್ ಆಗಿ ಇರೋದು ಬೇಡ ಅಲ್ವಾ? ಅವರವರ ಲೈಫ್, ಅವರವರ ಫ್ಯಾಮಿಲಿ ಅವ್ರವ್ರಿಗೆ ಬಿಟ್ಟಂಥ ವಿಚಾರ, ನಿಮಗೂ ಕೂಡ ನಿಮ್ಮ ಇಷ್ಟ ಅದು. ಮತ್ತು ಪ್ರಮೋಷನ್ ಸಿಗ್ತಾ ಇದೆ ನಿಮಗೆ, ಒಂದು ಪ್ರಮೋಷನ್ ಕೂಡ ಸಿಗ್ತಾ ಇರುವಂಥದ್ದು. ಯಾರ ಹತ್ರನೋ ದುಡ್ಡು ಕೂಡ ಕೇಳಿದ್ರಿ ನೀವು, ಅವರಿಂದ ಹೆಲ್ಪ್ ಆಗುವಂಥದ್ದು, ಫೈನಾನ್ಷಿಯಲಿನೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಪ್ರಮೋಷನ್ ಕೂಡ ಸಿಗುತ್ತೆ. ನೀವು ತುಂಬ ಕಷ್ಟಪಡ್ತಾ ಇರುವಂಥ ವ್ಯಕ್ತಿಗಳಿಗೆ ಸಹಾಯನ ಮಾಡಬೇಕು ಅಂತ ಅಂದ್ಕೊಂಡಿರುವಂಥವ್ರಾಗಿರ್ಬೋದು, ಅದು ಕೂಡ ಆಗುತ್ತೆ. ಮತ್ತು ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡಬೇಕು, ಒಂದು ಟೀಮ್ ವರ್ಕಲ್ಲಿ ಕೆಲಸ ಮಾಡಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ರಿ, ಈ ವರ್ಷದಲ್ಲಿ ಅದನ್ನು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಕೋರ್ಟ್ ಕಚೇರಿ ವಿಚಾರದಲ್ಲೂ ಕೂಡ ಸಕ್ಸಸ್ ನಿಮಗೆ ಸಿಗ್ತಾ ಇರುವಂಥದ್ದು, ಒಂದು ನ್ಯಾಯ ಕೂಡ ಸಿಗ್ತಾ ಇರುವಂಥದ್ದು. ಪಾರ್ಟ್ನರ್ಶಿಪ್ ವಿಚಾರವಾಗಿ ಕೋರ್ಟ್ ಕಚೇರಿ ಇರ್ಬೋದು, ಫೈನಾನ್ಷಿಯಲ್ ವಿಚಾರವಾಗಿ ಕೋರ್ಟ್ ಕಚೇರಿನ ದಲ್ಲಿ ಇರ್ಬೋದು, ಇಲ್ಲಾಂದರೆ ಡೈವರ್ಸ್ ಕೇಸ್ ಏನೇ ಒಂದು ಸಿಚುವೇಶನ್ ಇದ್ರೂ ಕೂಡ ನ್ಯಾಯ ನಿಮ್ಮ ಪರನೇ ಇದೆ ಅಂದರೆ ಅದಕ್ಕೆ ಒಂದು ಒಳ್ಳೆ ರೀತಿಯ ನ್ಯಾಯ ಸಿಗೋದ್ರಲ್ಲಿ ಇದೆ. ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು, ಫ್ರೆಂಡ್ಶಿಪ್ ಜೊತೆ ಸೆಲೆಬ್ರೇಷನ್ ಮಾಡುವಂಥದ್ದು, ಒಂದು ಪಾರ್ಟಿ ಟೈಮಲ್ಲಿ ಅದಕ್ಕೆ ಟೈಮ್ ಕೊಡುವಂಥದ್ದು. ಫ್ರೆಂಡ್ಸ್ ಅಂದರೆ ನಿಮಗೆ ತುಂಬಾ ಇಷ್ಟ ಇರ್ಬೋದು, ಫ್ರೆಂಡ್ಸನ್ನು ತುಂಬಾ ನಂಬ್ತೀರಾ ನೀವು ಅಂತಲೂ ಇದೆ. ಈ ವರ್ಷದಲ್ಲಿ ತುಂಬ ಫ್ರೆಂಡ್ಸನ್ನು ನಂಬುವಂಥ ವ್ಯಕ್ತಿಗಳಾಗಿರ್ತೀರಾ ನೀವು. ಒಂದು celebration mood, friendship, party, third party ಇದ್ರ ಜೊತೆ ತುಂಬ ಹೆಚ್ಚಿನ ಗಮನಗಳು ನಿಮಗೆ ಇರುತ್ತೆ ಈ ವರ್ಷದಲ್ಲಿ. ತುಂಬ ಖುಷಿಯಾಗಿ ಇರ್ತೀರಾ ಅಂತಲೂ ಕೂಡ ಸಂದೇಶ. ಯಾರಿಗೋಸ್ಕರನೂ ವೆಯ್ಟ್ ಮಾಡ್ತಾ ಇದ್ದೀರಾ, ಕೆಲವರು ಥರ್ಡ್ ಪಾರ್ಟಿ ಬರ್ತಾರಾ ಅಂತಲೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಹೌದು, ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಬರ್ತಾರೆ. ಮತ್ತು ತುಂಬ ಸ್ಟ್ರೆಸ್ಸಲ್ಲಿ ಇದ್ದೀರಾ, ಈ ವಿಚಾರವಾಗಿ ತುಂಬ ಸ್ಟ್ರೆಸ್ಸಲ್ಲಿ ಇದ್ದೀರಾ, ಅವ್ರು ಬರ್ತಾರೆ, ಯೋಚನೆ ಮಾಡಬೇಡಿ. ತುಂಬ ತುಂಬ ಸ್ಟ್ರೆಸ್ ಇದೆ, ತುಂಬ ಚಾಲೆಂಜಸ್ನ ಎದುರಿಸ್ತೀರಾ ಈ ವರ್ಷದಲ್ಲೂ ಕೂಡ. ಒಂದು ಸ್ವಲ್ಪ ಈ ವಿಚಾರನ ತೆಗೆದಾಕಿ, ಅಷ್ಟೊಂದು ಸ್ಟ್ರೆಸ್ ಬೇಡ ನಿಮಗೆ, ಅದನ್ನು ಅಲ್ಲಿಗೆ ಬಿಟ್ಟು ಮುಂದುವರಿಯಿರಿ. ಯಾವ ಟೈಮಲ್ಲಿ ಏನೇನು ಆಗಬೇಕು ಅದು ಹಾಗೇ ಆಗುತ್ತೆ. ಹಂಗಾಗಿ ಆ ಸ್ಟ್ರೆಸ್ನ ತೆಗೆದುಹಾಕಿ ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅದನ್ನು let go ಮಾಡಿ, ಏನನ್ನು let go ಮಾಡಬೇಕು ಅದನ್ನು let go ಮಾಡಿ. ತುಂಬ ಪ್ರೆಷರಾಗಿ ಇರಬೇಡಿ, ತುಂಬ ಪ್ರೆಷರನ್ನು ಹಾಕಬೇಡಿ ನಿಮ್ಮ ಮೇಲೆ ನೀವು ಅಂತ ಒಂದು ಸಂದೇಶ ಕೂಡ ಸಿಗ್ತಾ ಇರುವಂಥದ್ದು ಕುಂಭರಾಶಿಯವರಿಗೆ ಟೂ ತೌಸಂಡ್ ಟ್ವೆಂಟಿ ಫೈವ್. ಈ ವರ್ಷದಲ್ಲಿ you very close achieving your goal. ನೀವು ಏನನ್ನು ಮಾಡಬೇಕು, ಏನನ್ನು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಅದನ್ನು ಅಚೀವ್ ಮಾಡ್ತಾ ಇದ್ದೀರಾ. ನಿಮ್ಮ ಗೋಲ್ ಏನಿದೆ ಅದು ಬೇಗ ಅಚೀವ್ ಮಾಡೋದ್ರಲ್ಲಿ ಇದ್ದೀರಾ. ಮತ್ತು ನಿಮ್ಮ ಟೈಮ್ ಏನಿದೆ ಮತ್ತು ಅದನ್ನು ಟೈಮ್ ತಗೊಳ್ಳಿ, ಒಂದು ಸ್ವಲ್ಪ ಟೈಮನ್ನು ತಗೊಳ್ಬೇಕಾಗಿದೆ. ಆ ಟೈಮ್ ಬಂದ ತಕ್ಷಣ ನೀವು ಅಂದ್ಕೊಂಡಿರುವಂಥ ಗೋಲ್ಗಳು ಸಕ್ಸಸ್ಗಳು ಆಗುತ್ತೆ. ನೀವು ನಮ್ಮ ನಂಬಿಕೆನ ಇಡಬೇಕಾಗಿದೆ. ಫಸ್ಟು ನಂಬಿಕೆನ ಇಟ್ಟರೆ ನೀವು ನಂಬಿಕೆ ಇಟ್ಟಂಥದ್ದು ಆಗದೇ ಇರೋವಂಥ ವಿಚಾರಗಳೇನಿದೆ, ಇಂಪಾಸಿಬಲ್ ಆಗಲ್ಲ ಅನ್ನೋ ಯಾವ ವಿಚಾರಗಳಿದೆ ಅದೆಲ್ಲವೂ ಕೂಡ ಆಗತ್ತೆ. ಯಾಕೆ ಅಂದರೆ ಲಕ್ ನಿಮ್ಮ ಸೈಡೇ ಇರೋದ್ರಿಂದ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗುತ್ತೆ. ತುಂಬ ಒಳ್ಳೆ ವ್ಯಕ್ತಿಗಳು ನೀವಿರ್ತೀರ. ಹಾಗಾಗಿ ಒಂದು ಸ್ವಲ್ಪ ಟೈಮ್ ಬೇಕಾಗಿದೆ. ಆ ಟೈಮ್ಗೆ ಟೈಮ್ ಕೊಟ್ಟಿದ್ದಲ್ಲಿ ಎಲ್ಲವೂ ಕೂಡ ನೀವೇನು ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರ, ನೀವೇನು ಗೋಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ, ಬೇಗ ಅದೆಲ್ಲವೂ ಕೂಡ ನೆರವೇರೋದ್ರಲ್ಲಿ ಇದೆ. ಇಂಪಾಸಿಬಲ್ ಅಂತ ಯಾ ಅನ್ನೋದಕ್ಕೆ ಹೋಗಬೇಡಿ. ನಂಬಿಕೆನೇ ಇಟ್ಟು ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಕೆಲಸಗಳನ್ನು ಮಾಡ್ಕೊಳ್ಳಿ. ನೀವು ಅಂದ್ಕೊಂಡಿರುವಂಥವ್ರಾಗಿರ್ಬೋದು, ನೀವು ಅನ್ಕೊ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು, ಎಲ್ಲವೂ ಕೂಡ ಆಗತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು.
ಯಾಕೆ ಅಂದರೆ ಲಕ್ ನಿಮ್ಮ ಸೈಡೇ ಇರೋದ್ರಿಂದ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಕುಂಭರಾಶಿಯವರಿಗೆ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ, ಏನಿದೆ ಅಂತ ನೋಡೋಣ. ಏನು ಬರ್ತಾ ಇದೆ ಏಂಜಲ್ಸ್ ಕಡೆಯಿಂದ? ಬಿ ಪಾಸಿಟಿವ್, ಬಿ ಅಸರ್ಟಿವ್. ಒಂದು ಭರವಸೆ, ಒಂದು ನಂಬಿಕೆ, ಒಂದು ಸ್ಟ್ರಾಂಗ್, ಇಷ್ಟು ಕೂಡ ನಿಮ್ಮ ಜೀವನಕ್ಕೆ ಬರಬೇಕಾಗಿರುವಂಥದ್ದು. ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮುಖಾಂತರ ನಿಮಗೆ ಒಂದಿಷ್ಟು ಆನ್ಸರ್ಗಳು ಸಿಗುತ್ತೆ. ಮೆಡಿಟೇಷನ್ ಮುಖಾಂತರ ಒಂದಿಷ್ಟು ಆನ್ಸರ್ಗಳು ಸಿಗುತ್ತೆ ಅಂತ ಇದೆ. ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಳಿ. ನೀವು ಮಾಡ್ತಾ ಇರುವಂಥದ್ದಾಗಿರ್ಬೋದು, ಅದ್ರ ಮೇಲೆ ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಎಲ್ಲವೂ ಕೂಡ ಆಗುತ್ತೆ. ಮತ್ತು ಒಂದಿಷ್ಟು ವಿಷಯಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಏನೇ ಕೆಲಸ ಮಾಡಬೇಕು ಅಂದ್ರೂ ಕೂಡ, ಯಾರ ಬಗ್ಗೆ ತಿಳ್ಕೋಬೇಕು ಅಂದ್ರೂ ಕೂಡ ದಯವಿಟ್ಟು ಸರಿಯಾಗಿ ತಿಳ್ಕೊಂಡು ಮುಂದುವರಿಯಿರಿ. ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ತಗೊಳ್ಳಿ ಎಲ್ಲವನ್ನು ಕೂಡ. ನೆಗೆಟಿವಿಟಿಯಿಂದ ಹೊರಗಡೆ ಬನ್ನಿ, ನೆಗೆಟಿವ್ ಆಗಿ ಯೋಚನೆ ಮಾಡೋದ್ರಿಂದ ಹೊರಗಡೆ ಬನ್ನಿ. With in next few months ಒಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ಇದು ಒಂದು ಸ್ವಲ್ಪ not right the time, ಒಂದಿಷ್ಟು ಟೈಮನ್ನು ಬೇಕಾಗಿದೆ. ಇನ್ನೂ ಟೈಮ್ ಬಂದಿಲ್ಲ ಒಂದಿಷ್ಟು ಸಮಸ್ಯೆಗಳ ಬಗೆಹರಿಯೋದಕ್ಕೆ. ಆ ಟೈಮ್ ಬಂದ ತಕ್ಷಣ ಆಗುತ್ತೆ ಅಂತ ಒಂದಿಷ್ಟು ಸಂದೇಶ ಸಿಗ್ತಾ ಇರುವಂಥದ್ದು. ಗೆಟ್ ಫಾರ್ ಇನ್ಫಾರ್ಮೇಷನ್, ಇನ್ಫಾರ್ಮೇಷನ್ನ ತಗೊಳ್ಳಿ. ಈ ಸಿಚುವೇಶನ್ ಇಂಪ್ರೂವ್ ಆಗೋದ್ರಲ್ಲಿ ಇದೆ, ಬಟ್ ಒಂದಿಷ್ಟು ನಿಮಗೆ ಇಷ್ಟ ಆಗದೇನೂ ಕೂಡ ಇರ್ಬೋದು. ಹಾಗಾಗಿ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಆ ನಂಬಿಕೆನ, ಆ ಪಾಸಿಟಿವಿನ ತಗೊಳ್ಳಿ. ಎಸ್ ಅಂತ ಬಂದಿರುವಂಥದ್ದು. ಪಾಸಿಟಿವ್ ಆಗಿ ಇಡೀ ಸಿಚುವೇಶನ್ಗಳೆಲ್ಲ ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಒಂದಿಷ್ಟು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಅಂತ ಬಂದಿರುವಂಥದ್ದು. With in next few months ಒಳಗಡೆ ನೀವು ಅಂದ್ಕೊಂಡಿರೋದನ್ನು ಮಾಡ್ತೀರಾ. ಇವಾಗ ಸದ್ಯಕ್ಕೆ ಆ ಟೈಮ್ ಇಲ್ಲ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲಿ ಎಸ್ ಅಂತಲೂ ಕೂಡ ಬಂದಿದೆ, ಕೆಲವೊಂದು ವಿಚಾರಗಳಿಗೆ ಎಸ್ ಅಂತಲೂ ಇದೆ. ಇಲ್ಲಿ ಟೈಮಿಂಗ್ ಕಾರ್ಡ್ ಇದೆ. ಈ ಟೈಮಿಂಗ್ ಕಾರ್ಡಲ್ಲಿ ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತೊಗೊಳ್ಳಿ. ಫೈವ್ ಕಾರ್ಡನ್ನು ಇಡ್ತೀನಿ, ಇಲ್ಲ ಫೈವ್ ಕಾರ್ಡ್ಗೂ ಫೈವ್ ಕ್ವಶನ್ಸ್ನ ಇಟ್ಕೊಳ್ಬೋದು. ಇದು number one, number two, number three, ಎರಡು ಕಾರ್ಡ್ ಬಂದಿದೆ ನಂಬರ್ ತ್ರೀಗೆ. Number four, Number five, five ಕಾರ್ಡ್ಸ್ನ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ, ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿದ ನಂತರ ತಗೊಳ್ಳಿ. ಮತ್ತು ಇಲ್ಲಿ ಒಂದೊಂದು ಕ್ವಶನ್, ಒಂದೊಂದು ಕಾರ್ಡ್ಗೂ ಒಂದೊಂದು ಕ್ವಶನ್ಸ್ನ ಇಟ್ಕೊಳ್ಬೋದು. Number one, more than one month ಒಳಗಡೆ ಆಗುವಂಥದ್ದು ಇದೆ. ನಂಬರ್ ಟು, ಇನ್ ನೆಕ್ಸ್ಟ್ ಏಪ್ರಿಲ್ ಒಳಗಡೆ ಆಗುವಂಥದ್ದು ಇದೆ. ನಂಬರ್ ತ್ರೀ, ಈ ಒಂದು ವರ್ಷದೊಳಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಇಲ್ಲ ನವೆಂಬರ್ ಮಂತಲ್ಲೂ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ಸಾರಿ, ನವೆಂಬರ್ ಮಂತಲ್ಲೂ ಆಗ್ಬೋದು, ಇಲ್ಲ ಒಂದು ವರ್ಷದೊಳಗಡೆನೂ ಕೂಡ ಆಗ್ಬೋದು. ನಂಬರ್ ಫೋರ್, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು, ನೆಕ್ಸ್ಟ್ ಮಂತ್ ಒಳಗಡೆನೂ ಕೂಡ ಆಗ್ಬೋದು ಈ ಡೇಟಲ್ಲಿ. ಬಟ್ ಫಾದರ್ ಹೆಲ್ಪ್ ತೊಗೊಳ್ಳಿ, ಫಾದರ್ ಹೆಲ್ಪ್ ತೊಗೊಂಡ್ರೆ ಬೇಗ ಆಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ ಫೈವ್, ನಂಬರ್ ಫೈವ್ ಬಂದು ಫೈವ್ ಫೋರ್ಟೀನ್ ಟ್ವೆಂಟಿ ತ್ರೀಯಲ್ಲಿ ಆಗುತ್ತೆ. ನೆಕ್ಸ್ಟ್ ಮಂತ್ ಕೂಡ ಆಗ್ಬೋದು, this is month, ಈ ನೆಕ್ಸ್ಟ್ ಮಂತ್ ಒಳಗಡೆನೂ ಆಗ್ಬೋದು. ನಿಮ್ಮ ಸಿಸ್ಟರ್ ಇರ್ಬೋದು, ಬ್ರದರ್ ಇರ್ಬೋದು, ನಿಮ್ಗೆ ಯಾರು ಇಷ್ಟ ಇಲ್ಲ, ಯಾರ ಯಾವ ಲೇಡಿ ಇಷ್ಟ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಇವರಿಂದ ಹೆಲ್ಪನ್ನು ತೊಗೊಂಡ್ರೆ ಅದು ಕೂಡ ಇನ್ನೂ ಬೇಗ ಆಗುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ the magician triple one tarot ಮುಖಾಂತರ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ರಿಗೂ ಕೂಡ ಆರೋಗ್ಯ, ಆಯಸ್ಸು, ಅದೃಷ್ಟ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಬದಲಾವಣೆಗಳು ಆಗಲಿ ಅಂತ ಪ್ರೇಯರ್ ಮಾಡ್ಕೊಳ್ತಾ ಎಲ್ರಿಗೂ ಕೂಡ wish you happy new year. ಈ ರೀಡಿಂಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.